ನೀವೇನಾದರೂ ಮೂರು ಇಂಚು ತೊಗೊತೀರ ಅಂದರೆ ಆರೂವರೆ ಇಂಚು ಶೋಲ್ಡರ್ನ ತೊಗೋಬೋದು. ಇಲ್ಲಿಂದ ಇಲ್ಲಿವರೆಗೂ ಹತ್ತುವರೆ ಇಂಚು ಇದೆ. ಇದು ಇದು ನಾಲ್ಕು ಇಂಚಿದೆ, ಇದು ಎರಡು ಇಂಚಿದೆ, ಇದು ನಾಲ್ಕೂವರೆ ಇಂಚು. ಆದಷ್ಟು ಫ್ರೆಂಡ್ಸ್ ನೀವು ಈ ಸ್ಕ್ರೀನ್ನ ದೊಡ್ಡದಿಟ್ಕೊಂಡು ನೋಡಿದ್ರೆ ಅಂದರೆ ನಾನು ಬರೆಯೋದು ಇಲ್ಲಿ ಬರೆದಿರೋದು ಕೂಡ ನಿಮಗೆ ಎಲ್ಲನೂ ಅರ್ಥ ಆಗುತ್ತೆ. ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ಮೂವತ್ತ್ನಾಲ್ಕು ಇಂಚು ಎದೆ ಸುತ್ತಳತೆ ಬರುವಂಥ ಬ್ಲೌಸಿಗೆ ನಾನು ನೋಡಿ ಇದು ಯಾವ ರೀತಿ ಇದೆ. ಫ್ರಂಟಲ್ಲಿ ಫುಲ್ಲು ಡೀಪ್ ನೆಕ್ ಇದೆ. ಇದು ಫ್ರಂಟಲ್ಲಿ ಆರೂವರೆ ಇಂಚ್ವರೆಗೂ ಡೀಪ್ ನೆಕ್ ಇದೆ. ಹಾಗೆಯೇ ಬ್ಯಾಕಲ್ಲಿ ಬೋಟ್ ನೆಕ್ ಇದೆ. ಬ್ಯಾಕಲ್ಲಿ ಇಲ್ಲಿ ಎರಡು ಹುಕ್ ಬಂದಿದೆ, ನಂತರ ಬೆನ್ಪಟ್ಟಿ ಇಲ್ಲಿ ಎರಡು ಮೂರು ಹುಕ್ ಬಂದಿದೆ. ಇದು ಒಂಥರ ನೋಡಿ ಶೇಪು ಯಾವ ರೀತಿ ಬಂದಿದೆ, ಈ ಥರ ಶೇಪು. ನಂತರ ಈ ಕಟಿಂಗ್ ಫುಲ್ಲು ಯಾವ ರೀತಿ ಇರುತ್ತೆ, ಇದರದ್ದು ನೋಟ್ಸ್ ಬರ್ಕೊಳ್ಳೋದು ಹೇಗೆ, ಇದರದ್ದು ರೆಕಾರ್ಡ್ ರೆಡಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ಪು ನಿಮಗೆ ನೀಟಾಗಿ ಹೇಳ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರಾ ಫುಲ್ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಖಂಡಿತ ಈಸಿಯಾಗಿ ಅರ್ಥ ಆಗುತ್ತೆ. ನೋಡಿ, ಇದು ಪ್ರಿನ್ಸ್ ಕಟ್ ಇದೆ, ಯಾವುದೇ ರೀತಿ ಇದಕ್ಕೆ ಕ್ರಾಸ್ ಬೆಲ್ಟ್ ಅನ್ನೋದು ಇರೋದಿಲ್ಲ. ಪ್ರಿನ್ಸ್ ಕಟ್ ಇದೆ ನೋಡಿ, ಈ ರೀತಿ ಪ್ರಿನ್ಸ್ ಕಟ್ ಬರುತ್ತೆ ಇದಕ್ಕೆ. ಇದ್ರದ್ದು ಫುಲ್ಲು ಯಾವ ರೀತಿ ನಾವು ರೆಕಾರ್ಡ್ ರೆಡಿ ಮಾಡಿಕೊಂಡ್ರೆ ನಮಗೆ ಯಾವ ಸೈಜ್ನವ್ರಿಗೆ ಯಾವುದು ಥರ ಸೈಜ್ ಶೋಲ್ಡರು ಹಾರ್ಮೋಲ್ ತೊಗೋಬೋದು ಅನ್ನೋದನ್ನು ಕೂಡ ನಾನು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡಿದಿರ ನೋಡಿ. ಹಾಗೆ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಚಾನಲಿಂದ ನಿಮ್ಗೆ ಒಂಚೂರಾದರೂ ಎಲ್ಪ್ ಆಗ್ತಾ ಇದೆ ಅಂತ ಅನ್ನೋರು ಖಂಡಿತ ಲೈಕ್ ಕೊಡಿ ಫ್ರೆಂಡ್ಸ್. ನೋಡಿ ಇದು ಯಾವ ಥರ ಇದೆ ಬ್ಲೌಸು ಅಂತ. ಹಾಫ್ ಸ್ಲೀವ್ ಇದೆ, ಫ್ರಂಟಲ್ಲಿ ಫುಲ್ಲು ಡೀಪ್ ಇದೆ, ಪ್ರಿನ್ಸ್ ಕಟ್ ಇದೆ, ಇದಕ್ಕೆ ಯಾವುದೇ ರೀತಿ ಕ್ರಾಸ್ ಬೆಲ್ಟ್ ಇಲ್ಲ. ನಂತರ ಬ್ಯಾಕಲ್ಲಿ ಬೋಟ್ ನೆಕ್ ಇದೆ, ಇಲ್ಲಿ ಎರಡು ಹುಕ್ಕು, ನಂತರ ಇಲ್ಲಿ ಮೂರು ಹುಕ್ಕು ಬರುತ್ತೆ. ಫ್ರಂಟಲ್ಲಿ ಯಾವುದೇ ರೀತಿ ಹುಕ್ ಇರೋದಿಲ್ಲ. ಇದನ್ನ ಯಾವ ರೀತಿಯಾಗಿ ಮೂವತ್ತ್ನಾಲ್ಕು ಇಂಚಿನ ಎದೆ ಸುತ್ತಳತೆ ಬ್ಲೌಸ್ ಇದು. ಇದಕ್ಕೆ ಯಾವುದಕ್ಕೆ ನಾನು ಎಷ್ಟೆಷ್ಟು ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ ಮತ್ತು ಇದನ್ನು ಯಾವ ರೀತಿ ನಾವು ರೆಕಾರ್ಡ್ ರೆಡಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಫುಲ್ಲು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಆ ವಿಡಿಯೋನ ನೋಡೋಣ. ನೋಡಿ ಫ್ರೆಂಡ್ಸ್, ನಿಮಗೆ ಲೇಟ್ ಆಗಬಾರ್ದು ಅಂತ ನಾನು ಎಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇದನ್ನು ಯಾವ್ಯಾವ ರೀತಿ ನೀವು ನಿಮ್ಮ ನೋಟ್ಸಲ್ಲಿ ಇದನ್ನು ಬರ್ಕೋಬೋದು ಅನ್ನೋದನ್ನು ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ನೀವು ನಿಮ್ಮ ಬುಕ್ಕಲ್ಲಿ ಈ ರೆಕಾರ್ಡ್ನ ರೆಡಿ ಮಾಡ್ಕೋಬೋದು. ಇದು ನೋಡಿ, ಫ್ರಂಟಲ್ಲಿ ಡೀಪ್ ಇರುವಂಥದ್ದು, ಬ್ಯಾಕಲ್ಲಿ ಬೋಟ್ ನೆಕ್ ಇರುವಂಥದ್ದು, ಫ್ರಂಟಲ್ಲಿ ಹುಕ್ ಬರೋದಿಲ್ಲ, ನಂತರ ಕ್ರಾಸ್ ಬೆಲ್ಟ್ ಕೂಡ ಇರೋದಿಲ್ಲ. ಅದರದ್ದು ಯಾವ ರೀತಿ ಮಾರ್ಕಿಂಗ್ ಇರುತ್ತೆ, ಯಾವ ರೀತಿ ಇದನ್ನು ಮಾಡ್ಕೊಳ್ಳೋದು ಅನ್ನೋದನ್ನು ಎಲ್ಲ ಸ್ಟೆಪ್ ಬೈ ಸ್ಟೆಪ್ಪು ನಾನು ಹೇಳ್ತಾ ಹೋಗ್ತೀನಿ. ನೀವು ನೀಟಾಗಿ ನೋಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಎಲ್ಲ ನಾನು ಇದನ್ನು ಕೂಡ ರೆಡಿ ಮಾಡಿದ್ದೀನಿ. ನೋಡಿ, ಇದು ಪ್ರಿನ್ಸ್ ಬರುತ್ತೆ ಫ್ರಂಟಲ್ಲಿ. ಈ ಥರ ಗಮ್ ಹಾಕಿ ನೀವು ಒಂದು ಸೈಡ್ ಹಚ್ಕೊಂಡ್ರಿ ಅಂದರೆ ಈ ರೀತಿ ತೆಗೆದು ನೋಡಿದಾಗ ನಮಗೆ ಕರೆಕ್ಟಾಗಿ ಇದು ಅರ್ಥ ಆಗುತ್ತೆ. ನೋಡಿ, ಇದು ಪ್ರಿನ್ಸ್ ಇದೆ, ಇದು ಇದು ಕಟ್ ಮಾಡಿರುವಂಥದ್ದು. ಇದು ಬಂದು ಸ್ಲೀವ್, ಸ್ಲೀವ್ದು ಕೂಡ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ, ಹಾಫ್ ಸ್ಲೀವ್ ಇರುವಂಥದ್ದು. ಇದನ್ನೆಲ್ಲ ಯಾವ್ಯಾವ ರೀತಿ ಮೂವತ್ತ್ನಾಲ್ಕು ಇಂಚಿನ ಎದೆ ಸುತ್ತಳತೆ ಬ್ಲೌಸ್ ಇದು.
ಇದನ್ನು ನೋಡಿ ನಾನು ಯಾವ ರೀತಿ ಎಲ್ಲ ಕರೆಕ್ಟಾಗಿ ಬರೆದಿದ್ದೀನಿ ಅಂತ. ಇದೇ ಪಾಯಿಂಟ್ಸ್ನ ನಾನು ನಿಮಗೆ ಇದರಲ್ಲಿ ಹೇಳ್ತಾ ಹೋಗ್ತೀನಿ. ನೋಡಿ, ಉದ್ದ ಬಂದು ನಮಗೆ ಹದಿನೈದು ಇಂಚು ಉದ್ದ ಇದೆ ಇದು. ಅಂದರೆ ಇದು ನಾನು ಹೇಳ್ತಾ ಇರೋದು ಫ್ರಂಟ್ ಪಾರ್ಟ್ದು. ಫಸ್ಟ್ ಫಸ್ಟ್ ಹೇಳ್ತಾ ಇರೋದು, ಸಾರಿ ನಿಮಗೆ ಬ್ಯಾಕದು ಹೇಳ್ಬಿಡ್ತೀನಿ ಫಸ್ಟ್. ನೋಡಿ, ಇದು ಹಿಂಭಾಗ, ಇಲ್ಲಿ ಬರ್ದಿದ್ದೀನಿ ನೋಡಿ, ಇದು ಹಿಂಭಾಗ. ಹಿಂಭಾಗದ್ದು ನಾನು ಫಸ್ಟಿಗೆ ಎಷ್ಟು ತಗೊಂಡಿದ್ದೀನಿ, ಹಿಂಭಾಗದ ಉದ್ದ ಹದಿನಾಲ್ಕು ಇಂಚು ಉದ್ದ ತಗೊಂಡಿದ್ದೀನಿ. ಅದು ಎಲ್ಲಿದೆ ನೋಡಿ, ಈ ಕಡೆ ಇದೆ. ಝೀರೋದಿಂದ ಒಂದು ಟೋಟಲ್ ಉದ್ದ ಹದಿನಾಲ್ಕು ಇಂಚು ತಗೊಂಡಿದ್ದೀನಿ. ನಂತರ ಇದು ಇದಕ್ಕೆ ನಾನು ಒಂದು ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿರುವಂಥದ್ದು. ಇದು ಬಂದು ಉದ್ದ ಹದಿಮೂರು ಇಂಚು ಇತ್ತು. ಇದು ಅಳತೆ ಬ್ಲೌಸಿಂದ ಅಳತೆ ತೊಗೊಳ್ಳೋದು ಹೇಗೆ ಅನ್ನೋದನ್ನು ನಾನು ಆಲ್ರೆಡಿ ನಿಮಗೆ ವಿಡಿಯೋ ಮಾಡಿದ್ದೀನಿ. ಯಾರು ನೋಡಿಲ್ಲ ಅವರು ವಿಡಿಯೋ ನೋಡಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಡ್ರೆಸ್ದು ಮತ್ತು ಬ್ಲೌಸ್ದು ನೀವೇನಾದರೂ ಹೊಸ್ದಾಗಿ ನೋಡಬೇಕಂದ್ರೆ ಎರಡು ಸಪ್ರೇಟ್ ಸಪ್ರೇಟು ಪ್ಲೇ ಲಿಸ್ಟ್ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಅದರಲ್ಲಿ ನಿಮಗೆ ಟೈಲರಿಂಗ್ ಕ್ಲಾಸ್ದು ಬೇರೆ ಇರುತ್ತೆ, ಡ್ರೆಸ್ ಕ್ಲಾಸ್ದು ಬೇರೆ ಇರುತ್ತೆ. ಅದನ್ನು ಕೂಡ ನೀವು ಕರೆಕ್ಟಾಗಿ ನೋಡ್ಕೋಬೋದು. ಇದಕ್ಕೆ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಒಂದು ಇಂಚು ಹೆಚ್ಚಿಗೆ ಆಯಿತಾ. ನಂತರ ಎದೆ ಸುತ್ತಳತೆ ಎಷ್ಟಿದೆ, ಇಲ್ಲಿಂದ ಇಲ್ಲಿಗೆ ನಮಗೆ ಎದೆ ಸುತ್ತಳತೆ ಇದೆ ಎರಡರಿಂದ ಮೂರು. ಇದರಲ್ಲಿ ಬಂದು ಎಂಟೂವರೆ ಇಂಚ್ ಇತ್ತು. ಎಂಟೂವರೆಯಲ್ಲಿ ನಾನು ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಎಷ್ಟಾಯಿತು, ಹತ್ತು ಇಂಚು ಎದೆ ಸುತ್ತಳತೆ ಆಯಿತು. ಸೊಂಟದ ಸುತ್ತಳತೆ ಎಷ್ಟಿತ್ತು ಅವ್ರದ್ದು, ಎಂಟಿತ್ತು. ಎಂಟಂದರೆ ಮೂವತ್ತೆರಡು ಇಂಚು ಇತ್ತು. ಅದಕ್ಕೆ ನಾನು ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊಂಡು ಒಂಬತ್ತುವರೆ ಇಂಚ್ ಆಗಿದೆ. ನಾನೆಲ್ಲ ಟೋಟಲ್ ಬರ್ದಿದ್ದೀನಿ. ಈ ಕಡೆ ಮುಂದಕ್ಕೆ ಕೂಡ ನಾನು ಯಾವುದಕ್ಕೆ ಎಷ್ಟು ಇಂಚು ಅಂತ ಅದನ್ನು ಕೂಡ ಹೇಳ್ತಾ ಇದ್ದೀನಿ. ನಂತರ ನೋಡಿ, ಭುಜ ಅಂದರೆ ಝೀರೋದಿಂದ ಐದು ಭುಜ ಎಷ್ಟಿದೆ, ಆರು ಇಂಚು ಬಂದಿದೆ. ನಂತರ ಭುಜದ ಉದ್ದ ಅದು ಕೂಡ ಹಾರ್ಮೋಲಿನ್ ಹಾರ್ಮೋಲ್ ಅದು ಕೂಡ ಆರು ಇಂಚು ಬಂದಿದೆ. ನಂತರ ಭುಜದ ಅಗಲ ಅಂದರೆ ಶೋಲ್ಡರ್ ಪಟ್ಟಿ ಐದರಿಂದ ಏಳು ಅದು ಎಷ್ಟಿದೆ, ಮೂರು ಇಂಚು ಬಂದಿದೆ. ನಂತರ ಕತ್ತಿನ ಉದ್ದ, ಕತ್ತಿನ ಉದ್ದ ಇದು ಒಂದು ನೀವು ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ಇಲ್ಲಿಂದ ಇಲ್ಲಿಗೆ ನಮಗೆ ನಾಲ್ಕು ಇಂಚು ಬಂದಿದೆ. ನಂತರ ಎರಡು ಇಂಚು ಗ್ಯಾಪ್ ಬಂದಿದೆ. ನಂತರ ಎರಡರಿಂದ ಈ ಕಡೆಗೆ ಹತ್ತು ಇಂಚ್ವರೆಗೂ ಗ್ಯಾಪ್ ಇದೆ. ಒಟ್ಟು ಟೋಟಲ್ಲು ನಮಗೆ ಇರೋದಿದು ಹತ್ತುವರೆ ಇಂಚು ಉದ್ದ ಇದೆ. ಬ್ಯಾಕಲ್ಲಿ ಹತ್ತುವರೆ ಇಂಚ್ ಇದೆ. ಹತ್ತುವರೆಯಲ್ಲಿ ನಾನು ಇಲ್ಲಿಂದ ಇಲ್ಲಿಗೆ ನಾಲ್ಕು ತೊಗೊಂಡಿದ್ದೀನಿ. ನಂತರ ಎರಡು ಇಂಚು ಗ್ಯಾಪ್ ಬಿಟ್ಟು ಮತ್ತೆ ಉಳಿದಿರುವಂಥದ್ದನ್ನು ತಗೊಂಡಿದ್ದೀನಿ. ಈ ಬಾಕ್ಸ್ ಏನಿದೆ ಇದು ಇದು ಸಪ್ರೇಟಾಗಿ ನಾಲ್ಕೂವರೆ ಇಂಚು ಇದೆ. ಇದು ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಗ್ಯಾಪ್ ಇದೆ. ನಂತರ ಇಲ್ಲಿ ಮೇಲೆ ನಾಲ್ಕು ಇಂಚ್ ಇದೆ. ಇನ್ನೂ ಒಂದು ಇದರಲ್ಲಿ ನೀವು ಅಬ್ಸರ್ವ್ ಮಾಡಬೇಕಂದ್ರೆ ಇದು ಏ ಇವ್ರು ಏನು ಹೇಳಿದ್ದಾರೆ, ಒಂದು ಸ್ವಲ್ಪ ಬ್ಯಾಕಲ್ಲಿ ಒಂದು ನಾಲ್ಕು ಇಂಚ್ವರೆಗೂ ಡೀಪ್ ಇಟ್ಟು ನಂತರ ಎರಡು ಹುಕ್ಕು ಬರಲಿ, ನಂತರ ಈ ಕಡೆ ಬೆನ್ಪಟ್ಟಿ ಏನಿದೆ ಇಲ್ಲಿ ಮೂರು ಹುಕ್ಕು ಬರಲಿ ಅಂತ ಹೇಳಿರೋದು. ಇದನ್ನು ಆ ರೀತಿ ಮಾಡಿದ್ದೀನಿ. ನೀವೇನಾದರೂ ಇಲ್ಲಿ ಮೂರು ಇಂಚು ಕೂಡ ತಗೋಬೋದು. ಬೋಟ್ ನೆಕ್ ಅಂದರೆ ಎಕ್ಸಾಕ್ಟಾಗಿ ಎಲ್ಲರಿಗೂ ಬರೋದು ಮೂರು ಅಥವಾ ಮೂರುವರೆ ಇಂಚು ಬರುತ್ತೆ. ನೀವೇನಾದರೂ ಸಪೋಸ್ ಇಲ್ಲಿ ಮೂರು ಅಥವಾ ಮೂರುವರೆ ಇಂಚು ಇಡ್ತೀನಿ ಅಂದರೆ ಈ ಶೋಲ್ಡರ್ ಅನ್ನೋದೇನಿದೆ ಆರೂವರೆ ಇಂಚು ತಗೋಬೇಕಾಗತ್ತೆ. ನಾವು ಯಾ ಹೇಗೆ ಇದನ್ನೆಲ್ಲ ನಾವು ಉದ್ದ ಇಡ್ತಾ ಹೋಗ್ತೀವೋ ಈ ಶೋಲ್ಡರ್ ಅನ್ನೋದು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಅದನ್ನು ಒಂದು ನೀವು ನೀಟಾಗಿ ನೋಡ್ಕೋಬೇಕಾಗತ್ತೆ. ನೋಡಿ, ಇದು ನಾಲ್ಕು ಇಂಚ್ ಇಟ್ಟಿರೋದ್ರಿಂದ ನಾನು ಇದನ್ನು ಶೋಲ್ಡರ್ ಬಂದು ಆರು ಇಂಚು ತೊಗೊಂಡಿದ್ದೀನಿ. ನೀವೇನಾದರೂ ಮೂರು ಇಂಚು ತೊಗೊತೀರ ಅಂದರೆ ಆರೂವರೆ ಇಂಚು ಶೋಲ್ಡರ್ನ ತೊಗೋಬೋದು. ಕತ್ತಿನ ಉದ್ದ ಎಷ್ಟಾಯಿತು ನೋಡಿ, ನಾಲ್ಕಿದೆ, ಇಲ್ಲಿ ಎರಡಿದೆ, ಇಲ್ಲಿ ನಾಲ್ಕೂವರೆ ಇಂಚಿದೆ. ಟೋಟಲ್ಲು ಹತ್ತೂವರೆ ಇಂಚಿಗೆ ನಮಗೆ ಬ್ಯಾಕಿನ ಉದ್ದ ಇದೆ, ಬ್ಯಾಕ್ ನೆಕ್ದು ಲೆಂತ್ ಇದೆ. ಇದು ಅಗಲ ನೀವು ಇಲ್ಲಿ ಎಷ್ಟು ತೊಗೊಂಡಿರ್ತೀರೋ ಅದೇ ಅಗಲ ಸೇಮ್ ತೊಗೋಬೋದು. ಇದಕ್ಕೇನು ಯಾವುದೇ ರೀತಿ ಬ್ರಾಡ್ ತೊಗೋಬೇಕು ಅನ್ನೋದೇನು ಇರೋದಿಲ್ಲ. ಇಲ್ಲಿಂದ ಇಲ್ಲಿವರೆಗೂ ಸೇಮ್ ಇರುತ್ತೆ. ಇಲ್ಲಿ ಇನ್ನೂ ನಮಗೆ ಅಗಲ ಬೇಕಂದರೆ ಇದೇ ಕರೆಕ್ಟಾಗಿರುತ್ತೆ. ಇದಕ್ಕಿಂತ ಹೆಚ್ಚಿಗೆ ಏನು ತೊಗೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಇದೇ ಸಾಕಾಗುತ್ತೆ. ನಂತರ ಫ್ರಂಟ್ದು ಹೇಳ್ತೀನಿ ನೋಡಿ. ಫ್ರಂಟ್ದು ಕೂಡ ಉದ್ದ ಹದಿನ ಹದಿನೈದು ಇಂಚಿದೆ. ಇದಕ್ಕೆ ನಾನು ಎರಡು ಇಂಚು ಹೆಚ್ಚಿಗೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದೂವರೆ ಇಂಚು ಹೆಚ್ಚಿಗೆ ತೊಗೊಂಡಿದ್ದೀನಿ. ಸೊ ಎದೆ ಸುತ್ತಳತೆ ಎಷ್ಟಿದೆ ಅವ್ರದ್ದು ಅದಕ್ಕಿಂತ ಒಂದೂವರೆ ಇಂಚು ಹೆಚ್ಚಿಗೆ. ಸೊಂಟದ ಸುತ್ತಳತೆ ಅದಕ್ಕೂ ಕೂಡ ನಾನು ಒಂದೂವರೆ ಪ್ಲಸ್ ಡಾಟ್ಸ್ ಸೇರಿ ಎರಡು ಇಂಚು ಹೆಚ್ಚಿಗೆ ತೊಗೊಂಡಿದ್ದೀನಿ. ನಂತರ ಇದು ಹಾರ್ಮೋಲ್ ಶೋಲ್ಡರ್ ಇದೆಲ್ಲ ಸೇಮ್ ಬ್ಯಾಕಲ್ಲಿ ಏನು ಬಂದಿರುತ್ತೋ ಸೇಮ್ ಅದೇ ರೀತಿ ಆರು ಇಂಚಿದೆ. ಭುಜದ ಉದ್ದ ಕೂಡ ಆರು ಇಂಚಿದೆ. ನಂತರ ಕತ್ತಿನ ಅಗಲ ಅಂದರೆ ಶೋಲ್ಡರ್ ಪಟ್ಟಿ ಏನಿದೆ ಅದು ಮೂರು ಇಂಚಿದೆ. ಬ್ಯಾಕ್ ನೆಕ್ ಎಷ್ಟಿದೆ, ಮುಂಭಾಗದ ಕತ್ತಿನ ಉದ್ದ ನಮಗೆ ಎಷ್ಟಿದೆ, ಇದು ಆರೂವರೆ ಇಂಚು ಕತ್ತಿನ ಉದ್ದ ಇದೆ. ನಂತರ ಟಕ್ಸ್ ಪಾಯಿಂಟ್ ಎಷ್ಟಿದೆ ನಮಗೆ ಒಂಬತ್ತುವರೆ ಇಂಚು ಟಕ್ಸ್ ಪಾಯಿಂಟ್ ಇದೆ. ನಂತರ ಹನ್ನೆರಡು ಇಂಚಿಗೆ ನಮಗೆ ಕ್ರಾಸ್ ಬೆಲ್ಟ್ದು ಪಾಯಿಂಟ್ ಬರುತ್ತೆ. ಇದರಲ್ಲಿ ನಾವು ಕ್ರಾಸ್ ಬೆಲ್ಟ್ ತೆಗಿತಾ ಇಲ್ಲ, ತೆಗೆದಿಲ್ಲ ಅಂದ್ರೂ ನಾವು ಆ ಪಾಯಿಂಟ್ನ ನೋಡ್ಕೋಬೇಕಾಗತ್ತೆ. ಯಾಕೆ ಅಂತ ನಿಮಗೆ ಕಟಿಂಗು ನಂತರ ಸ್ಟಿಚಿಂಗಲ್ಲಿ ನಿಮಗೆ ಇದು ನೀಟಾಗಿ ಅರ್ಥ ಆಗುತ್ತೆ. ನೋಡಿ ಯಾವ್ದ್ಯಾವ್ದು ಎಷ್ಟಕ್ಕೆ ತೊಗೊಂಡಿದ್ದೀನಿ ಅಂತ ಕರೆಕ್ಟಾಗಿ ನೋಡ್ಕೊಳ್ಳಿ. ಝೀರೋ ಟು ಒನ್ ಇದು ಉದ್ದ, ಒಂದರಿ ಝೀರೋದಿಂದ ಒಂದು ಉದ್ದ. ನಂತರ ಎರಡರಿಂದ ಮೂರು ಎದೆ ಸುತ್ತಳತೆ, ಎದೆ ಸುತ್ತಳತೆ, ಒಂದರಿಂದ ನಾಲ್ಕು ಸೊಂಟದ ಸುತ್ತಳತೆ. ಇದೇ ರೀತಿ ನೀವು ಕೂಡ ನೀಟಾಗಿ ಬರ್ಕೊಳ್ಳಿ. ಇದನ್ನು ಈ ಬುಕ್ಕು ಹೀಗೆ ಇಟ್ಟಿರ್ತೀನಿ ನಾನು, ನೀಟಾಗಿ ಬೇಕಿದ್ರೆ ಇದನ್ನ ಸ್ಕ್ರೀನ್ಶಾಟ್ ತೊಗೊಂಡು ನಿಮಗೆ ಟೈಮ್ ಫ್ರೀ ಇರುವಾಗ ನೀವು ಇದನ್ನು ರೆಡಿ ಮಾಡ್ಕೋಬೋದು. ನಂತರ ಝೀರೋ ಟು ಫೈವ್ ಶೋಲ್ಡರ್ ಅಂದರೆ ಭುಜ, ಝೀರೋದಿಂದ ಐದು ಐದು ಅಂದರೆ ಶೋಲ್ಡರ್, ಐದರಿಂದ ಆರು ಹಾರ್ಮೋಲ್ ಉದ್ದ, ನಂತರ ಐದರಿಂದ ಏಳು, ಯಾಕೆಂದರೆ ಈ ಕಡೆಯಿಂದ ಅಲ್ಲ ಈ ಕಡೆಯಿಂದನೇ ತೊಗೊಂಡಿರ್ತೀವಿ ನಾವು ಇದು, ಅದಕ್ಕಂತಲೇ ನಾವು ಐದರಿಂದ ಏಳು ಭುಜದ ಅಗಲ ಅಂದರೆ ಶೋಲ್ಡರ್ ಪಟ್ಟಿ. ನಂತರ ಕತ್ತಿನ ಉದ್ದ, ಕತ್ತಿನ ಉದ್ದ ನೋಡಿ ಇಲ್ಲಿಂದ ಇಲ್ಲಿಗೆ ಏಳರಿಂದ ಎಂಟು, ಏಳರಿಂದ ಎಂಟು ಹಿಂಭಾಗದ್ದು ಏಳರಿಂದ ಎಂಟು, ನಂತರ ಎಂಟರಿಂದ ಒಂಬತ್ತು, ಒಂಬತ್ತರಿಂದ ಹತ್ತುವರೆ. ಇಲ್ಲಿಂದ ಇಲ್ಲಿವರೆಗೂ ನಾವು ಕರೆಕ್ಟಾಗಿ ಇದನ್ನು ಕುಡಿಸ್ಕೋಬೇಕಾಗತ್ತೆ. ನೋಡಿ, ಇಲ್ಲಿಂದ ಹಿಡಿದು ನಮಗೆ ಇಲ್ಲಿಂದ ಇಲ್ಲಿವರೆಗೂ ಹತ್ತುವರೆ ಇಂಚು ಇದೆ. ಇದು ಇದು ನಾಲ್ಕು ಇಂಚಿದೆ, ಇದು ಎರಡು ಇಂಚಿದೆ, ಇದು ನಾಲ್ಕೂವರೆ ಇಂಚಿದೆ. ನಂತರ ಫ್ರಂಟ್ದು ನೋಡೋಣ. ಫ್ರಂಟ್ದು ನೋಡಿ, ಜೀರೋ ಟು ಒನ್, ಜೀರೋದಿಂದ ಒಂದು ಎದೆ ಸುತ್ತಳತೆ ಇಲ್ಲಿಂದ ಇಲ್ಲಿಗೆ ಎರಡರಿಂದ ಮೂರು, ಒಂದರಿಂದ ನಾಲ್ಕು, ಒಂದರಿಂದ ನಾಲ್ಕು ಸೊಂಟದ ಸುತ್ತಳತೆ ಇದೆ. ಜೀರೋದಿಂದ ಐದು ಭುಜ ಇದೆ, ಐದರಿಂದ ಆರು ಭುಜದ ಉದ್ದ ಅಂದರೆ ಆರ್ಮೋಲ್ ಇದೆ. ಇದು ಐದರಿಂದ ಏಳು ಶೋಲ್ಡರ್ ಪಟ್ಟಿ ಇದೆ. ನಂತರ ಏಳರಿಂದ ಎಂಟು ಕತ್ತಿನ ಉದ್ದ ಇದೆ, ಮುಂಭಾಗದ ಕತ್ತಿನ ಉದ್ದ ಇದೆ, ಆರೂವರೆ ಇಂಚ್ ಇದೆ. ತುಂಬಾ ಡೀಪ್ ನೆಕ್ ಆಯ್ತು ಇದು. ಈ ಬ್ಯಾಕಲ್ಲಿ ಹತ್ತುವರೆ, ಫ್ರಂಟಲ್ಲಿ ಆರೂವರೆ ಅಂದರೆ ಕರೆಕ್ಟಾಗಿ ಡೀಪ್ ನೆಕ್ಕಲ್ಲೇ ಇರುತ್ತೆ. ಹಾಗಾಗಿ ನಾನು ಇದಕ್ಕೆ ಶೋಲ್ಡರ್ ಬಂದು ಆರು ಇಂಚು ತೊಗೊಂಡಿದ್ದೀನಿ. ಇದು ಏನಾದರೂ ನೀವು ಕಡಿಮೆ ಮಾಡಿದ್ರೆ ಅದು ಕೂಡ ಕಡಿಮೆ ಮಾಡ್ಕೋಬೇಕಾಗತ್ತೆ. ನಂತರ ನೋಡಿ, ಜೀರೋ ಟು ಒನ್ ತೋಳಿನ ಉದ್ದ ಇದೆಲ್ಲ ಮುಚ್ಕೊಂಡ್ಬಿಟ್ಟಿದೆ. ತೋಳಿನ ಉದ್ದ ಬಂದು ನಾಲ್ಕೂವರೆ ಇಂಚಿದೆ, ಅದರಲ್ಲಿ ಮೂರುವರೆ ಇಂಚಿತ್ತು, ನಾನು ಎಕ್ಸ್ಟ್ರಾ ಒಂದು ಇಂಚ್ ಆ್ಯಡ್ ಮಾಡಿದ್ದೀನಿ. ನಂತರ ತೋಳಿನ ಅಗಲ ಏಳುವರೆ ಇಂಚಿದೆ, ಇದಕ್ಕೂ ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನಂತರ ಡೌನ್ ಬಂದು ಈ ಬ್ಲೌಸಿಗೆ ಎರಡು ಇಂಚು ಬರ್ತಾ ಇದೆ, ಎರಡು ಇಂಚು ಬರ್ತಾ ಇದೆ. ನೋಡಿ, ಇದನ್ನೆಲ್ಲ ನಾನು ಯಾವ ರೀತಿ ಕಟ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ನೀವು ನೀಟಾಗಿ ಇದೇ ರೀತಿ ಒಂದು ಪೇಪರ್ ಕಟ್ ಮಾಡಿ ನೀವು ನಿಮ್ಮ ಬುಕ್ಕಲ್ಲಿ ರೆಕಾರ್ಡಿಂಗ್ ಒಂದು ಬರೀತಾ ಇದ್ದೀರಾ ಅಂತ ಅಂದಾಗ ಇದನ್ನ ಎಲ್ಲನೂ ನೀವು ಖಂಡಿತ ಬರ್ಕೊಳ್ಳೇಬೇಕಾಗತ್ತೆ. ನೋಡಿ ಯಾವ ರೀತಿಯಾಗೆಲ್ಲ ಬರ್ದಿದ್ದೀನಿ ನಾನು ಅಂತ. ಇದೇ ಸೇಮ್ ಇದು ಏನಿದೆ, ಇದು ಪೇಪರ್ ಸ್ಕೇಲ್ ಇದೆಯಲ್ಲ, ಇದೇ ರೀತಿ ಈ ಸ್ಕೇಲ್ನ ಯೂಸ್ ಮಾಡಿಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬುಕ್ಕಲ್ಲಿ ಇಟ್ಕೊಂಡಾಗ ನಮಗೆ ಖಂಡಿತ ಇದು ನೋಡಿ, ಇದು ಈ ಅಳತೆ ನೋಡಿ, ಇದು ಡ್ರಾಯಿಂಗ್ ನೋಡಿ, ಇದು ಕಟ್ ಮಾಡಿರೋದು ನೋಡಿದ್ರೆ ಖಂಡಿತ ಯಾರಿಗಾದ್ರೂ ಅರ್ಥ ಆಗೇ ಆಗುತ್ತೆ ಅಲ್ವಾ. ಹಾಗಾಗಿ ಇದನ್ನು ಕರೆಕ್ಟಾಗಿ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ ನೀವು. ಫ್ರಂಟ್ದು ಕೂಡ ನೋಡಿ ಯಾವ ರೀತಿ ಕಟ್ ಮಾಡಿದ್ದೀನಿ. ಸೇಮ್ ಏನು ಮೆಜರ್ಮೆಂಟ್ ಟೇಪಲ್ಲಿ ಬರುತ್ತೋ ಅದೇ ಮೆಜರ್ಮೆಂಟ್ನ ನಾನು ಈ ಸ್ಕೇಲ್ ಉಪಯೋಗಿಸಿ ಮಾಡಿರುವಂಥದ್ದು. ನೋಡಿ, ಫ್ರಂಟಲ್ಲೂ ಕೂಡ ಈ ರೀತಿ ಡೀಪ್ ಇದೆ. ಹಾಗೆಯೇ ಇದೆಲ್ಲ ಪ್ರಿನ್ಸ್ ಕಟ್ ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಆಫ್ ಮಾತ್ರ ನೀವು ಇದಕ್ಕೆ ಒಂದು ಗಮ್ ಹಾಕಿ ಹಚ್ಚಬೇಕಾಗುತ್ತೆ. ಫುಲ್ಲು ಇದನ್ನ ಈ ರೀತಿ ಹಚ್ಚಬಾರ್ದು ನೀವು, ಯಾವುದೇ ಕಾರಣಕ್ಕೂ ಈ ರೀತಿ ಹಚ್ಚ ಫುಲ್ ಹಚ್ಚಬಾರ್ದು. ಇದು ಇಷ್ಟಕ್ಕೆ ಆಫ್ ಮಾತ್ರ ಕಾಣೋ ರೀತಿ ಹಚ್ಚಿದ್ರೆ ಫೋಲ್ಡ್ ಮಾಡಿದಾಗ ಈ ರೀತಿ ಇರುತ್ತೆ. ಯಾಕಂದರೆ ನಾವು ಕಟಿಂಗ್ ಮಾಡಬೇಕಾದ್ರೆ ಈ ರೀತಿನೇ ಇರುತ್ತೆ, ನಾವು ಕಟಿಂಗ್ ಮಾಡಿ ಓಪನ್ ಮಾಡಿದಾಗ ಮಾತ್ರ ಈ ರೀತಿ ಆಗುತ್ತೆ ಅಲ್ವಾ. ಹಾಗಾಗಿ ಇದನ್ನು ಕೂಡ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿಕೊಂಡು ನೋಡಿ. ನೋಡಿ, ಇದು ಪ್ರಿನ್ಸ್ ಯಾವ ರೀತಿ ಬಂದಿದೆ ಅಂತ. ಇದನ್ನು ಕೂಡ ನಾನು ಮುಂದಿನ ಈ ಬ್ಲೌಸ್ದು ಫುಲ್ ಕಟಿಂಗು ಮತ್ತು ಸ್ಟಿಚಿಂಗನ್ನು ಹೇಳ್ಕೊಡ್ತೀನಿ. ನೋಡಿ, ಯಾವ್ದ್ಯಾವ್ದಕ್ಕೆ ಹೆಚ್ಚು ಏನು ತೊಗೊಂಡಿದ್ದೀನಿ ಎಲ್ಲದನ್ನು ನಾನು ನೀಟಾಗಿ ಇನ್ನು ನಿಮಗೆ ಅರ್ಥ ಆಗೋ ರೀತಿ ಬರ್ಕೋಬೇಕಾಗತ್ತೆ. ಇನ್ನೂ ಒಂದು ಏನು ಅಂತ ಅಂದರೆ ಇದರಲ್ಲಿ ಎದೆ ಸುತ್ತಳತೆ ಏನಿದೆ ನೋಡಿ, ಹಿಂಭಾಗ ಬ್ಯಾಕಲ್ಲಿರುವಂಥದ್ದು ಹತ್ತು ಇಂಚಿಗೆ ಉದ್ದ ಇದೆ. ಇದು ಹತ್ತು ಸಾರಿ ಸುತ್ತಳತೆ ಇದೆ ಹತ್ತು ಇಂಚಿಗೆ ಇದೆ. ಮುಂಭಾಗದಲ್ಲಿ ನೋಡಿ ಹತ್ತೂವರೆ ಇಂಚಿದೆ. ಒಂದೂವರೆ ಒಂದು ಅಥವಾ ಅರ್ಧ ಇಂಚ್ವರೆಗೂ ಅವ್ರ ಚೆಸ್ಟ್ ಪಾಯಿಂಟ್ ನೋಡಿಕೊಂಡು ನೀವು ಎಷ್ಟು ಸೈಜ್ ಬೇಕಾಗುತ್ತೆ ಅಂತ ಹೆಚ್ಚಿಗೆ ತಗೋಬೇಕು. ಪ್ರಿನ್ಸ್ ಕಟ್ ಬ್ಲೌಸು ನೀವು ಕಟ್ ಮಾಡಿ ಸ್ಟಿಚ್ ಮಾಡ್ತೀರಾ ಅಂತ ಅಂದಾಗ ಒಂದು ಇಂಚ್ವರೆಗೂ ಮುಂಭಾಗಕ್ಕೆ ಎದೆ ಸುತ್ತಳತೆ ಜಾಸ್ತಿ ತಗೊಳ್ಳೇಬೇಕು. ಯಾಕೆ ಅಂದರೆ ಅದಕ್ಕೆ ಪ್ರಿನ್ಸ್ ಕಟ್ ನಾವು ಕಟ್ ಮಾಡಿ ಸಪ್ರೇಟ್ ಅಟ್ಯಾಚ್ ಮಾಡೋದ್ರಿಂದ ಇದಕ್ಕೆ ಈ ರೀತಿಯೇ ತಗೋಬೇಕಾಗತ್ತೆ. ನೀವು ನೋಡಿ ಇಲ್ಲಿ ಬರ್ದಿದ್ದೀನಿ ನಾನು, ಅದನ್ನು ಕೂಡ ನೀವು ನೀಟಾಗಿ ಬರ್ಕೊಂಬಿಡಿ. ಮುಂಭಾಗಕ್ಕೆ ಮುಂಭಾಗದಲ್ಲಿ ಆದಷ್ಟು ಫ್ರೆಂಡ್ಸ್ ನೀವು ಈ ಸ್ಕ್ರೀನ್ನ ದೊಡ್ಡದಿಟ್ಕೊಂಡು ನೋಡಿದ್ರೆ ಅಂದರೆ ನಾನು ಬರೆಯೋದು ಇಲ್ಲಿ ಬರೆದಿರೋದು ಕೂಡ ನಿಮಗೆ ಎಲ್ಲನೂ ಅರ್ಥ ಆಗುತ್ತೆ. ಮುಂಭಾಗದ ಮುಂಭಾಗದಲ್ಲಿ ಸುತ್ತಳತೆಗೆ ಒಂದು ಇಂಚ್ ಹೆಚ್ಚಿಗೆ ತಗೋಬೇಕು, ಹೆಚ್ಚಿಗೆ ತಗೋಬೇಕು. ನಾವೇನು ಎಕ್ಸ್ಟ್ರಾ ಒಂದೂವರೆ ಇಂಚು ತೊಗೊಂಡಿರ್ತೀವೋ ಅದಲ್ಲದೇ ತೊಗೊಂಡಿರಬೇಕು. ಒಂದೂವರೆ ಪ್ಲಸ್ ಒಂದು ಟೋಟಲ್ ಎರಡೂವರೆ ಇಂಚ್ ಹೆಚ್ಚಿಗೆ ಇರಬೇಕು. ಮುಂಭಾಗದ್ದು ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಹೆಚ್ಚಿಗೆ ತಗೋಬೇಕು. ಇದನ್ನು ಯಾ ಹೇಗೆ ಯಾವ ರೀತಿಯಾಗಿ ಎಲ್ಲ ಅನ್ನೋದನ್ನು ನಾನು ನಿಮಗೆ ನೀಟಾಗಿ ಇದರದ್ದು ಕಟಿಂಗ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಆದಷ್ಟು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯೂಸ್ ಆಗ್ತಾ ಇದೆ ಅಂತ ಅನ್ನೋರು ಆದಷ್ಟು ಫ್ರೆಂಡ್ಸ್ ಲೈಕ್ ಕೊಡೋದು ಮರಿಬೇಡಿ. ನೋಡಿ ಇದರದ್ದು ನೀಟಾಗಿ ಸ್ಕ್ರೀನ್ಶಾಟ್ ತೊಗೊಂಡ್ಬಿಡಿ. ನಾನು ಕೂಡ ಇದನ್ನು ಕಮ್ಯುನಿಟಿ ಪೋಸ್ಟ್ಗೆ ಖಂಡಿತ ಹಾಕ್ತೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದರದ್ದು ಕಟಿಂಗ್ ವಿಡಿಯೋದಲ್ಲಿ ಸಿಗೋಣ. ಅದು ಅಲ್ಲಿವರೆಗೂ ಹಿಂದೇನು ಇರುವಂಥ ವಿಡಿಯೋಗಳನ್ನೆಲ್ಲ ಆದಷ್ಟು ನೋಡಿ ಕಲೀರಿ. ಏನೇ ಡೌಟ್ಸ್ ಇದ್ರೂ ಫ್ರೆಂಡ್ಸ್ ಆದಷ್ಟು ಕಮೆಂಟ್ ಮಾಡಿ. ನಿಮ್ಗೆ ಯಾರಾದರೂ ಕಲಿಬೇಕು ಅಂದ್ಕೊಂಡಿರೋರಿಗೆ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.